ಶಿಡ್ಲಘಟ್ಟದಲ್ಲಿ ನಟ ಜೈದ್ ಖಾನ್ ಅಭಿನಯದ ‘ಕಲ್ಟ್’ ಚಿತ್ರದ ಭರ್ಜರಿ ಪ್ರಚಾರ, ರಾಜೀವ್ ಗೌಡ ಸುದ್ದಿಗೋಷ್ಠಿ. ಶಿಡ್ಲಘಟ್ಟ. ಸಚಿವ ಜಮೀರ್ ಅಹಮದ್ ಖಾನ್ ಅವರ ಪುತ್ರ ಹಾಗೂ ಸ್ಯಾಂಡಲ್ವುಡ್ನ ನಟ ಜೈದ್ ಖಾನ್ ಅಭಿನಯದ ‘ಕಲ್ಟ್’ ಚಿತ್ರದ ಪ್ರಚಾರದ ನಿಮಿತ್ತ ಇದೇ ಜನವರಿ 13ರಂದು ಶಿಡ್ಲಘಟ್ಟದಲ್ಲಿ ಬೃಹತ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಅಂತ ಮುಖಂಡರಾದ 2023ರ ಕಾಂಗ್ರೆಸ್ ಅಭ್ಯರ್ಥಿ ರಾಜೀವ್ ಗೌಡ ತಿಳಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ನಡೆಸಲು ತಾಲೂಕಿನ ಎಲ್ಲ ಮುಖಂಡರೊಂದಿಗೆ ಚರ್ಚಿಸಿ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಜಮೀರ್ ಅಹಮದ್ ಅವರು ಶಿಡ್ಲಘಟ್ಟದ ಮೇಲೆ ವಿಶೇಷ ಆಸಕ್ತಿ ಹೊಂದಿದ್ದು, ಈ ಪ್ರಚಾರ ಕಾರ್ಯಕ್ರಮಕ್ಕಾಗಿ ಶಿಡ್ಲಘಟ್ಟವನ್ನೇ ಆಯ್ಕೆ ಮಾಡಿಕೊಂಡಿದ್ದಾರೆ. ಜಮೀರ್ ಅವರು ಜಿಲ್ಲೆಯ ಪ್ರಮುಖ ನಾಯಕರಾದ ಸುಧಾಕರ್, ಸುಬ್ಬಾರೆಡ್ಡಿ, ಶಿವಶಂಕರ್ ರೆಡ್ಡಿ ಹಾಗೂ ಪ್ರದೀಪ್ ಈಶ್ವರ್ ಸೇರಿದಂತೆ ಹಲವು ಗಣ್ಯರ ಗಮನಕ್ಕೆ ಈ ವಿಷಯವನ್ನು ತಂದಿದ್ದು, ಅವರೆಲ್ಲರೂ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ನಿರೀಕ್ಷೆ ಇದೆ. ರಾಜಕೀಯವಾಗಿ ಸಂಕಷ್ಟದಲ್ಲಿದ್ದಾಗ ಜಮೀರ್ ಅವರು ನೀಡಿದ ಬೆಂಬಲವನ್ನು ಸ್ಮರಿಸಿದ ರಾಜೀವ್ ಗೌಡ ಅವರು ಅವರ ಮೇಲಿರುವ ಋಣ ತೀರಿಸಲು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದಾಗಿ ಹೇಳಿದರು. ಈ ಬೃಹತ್ ಕಾರ್ಯಕ್ರಮವು ಜನವರಿ 13ರ ಸಂಜೆ 5 ಗಂಟೆಗೆ ನಗರದ ನೆಹರು ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಕಾರ್ಯಕ್ರಮಕ್ಕೆ ತಾಲೂಕಿನ ಮೂಲೆ ಮೂಲೆಗಳಿಂದ ಸುಮಾರು 15ರಿಂದ 20 ಸಾವಿರ ಜನ ಸೇರುವ ನಿರೀಕ್ಷೆ ಇದ್ದು, ಈಗಾಗಲೇ ಜನರಿಗೆ ವಿವಿಧ ಹಂತದ ಪಾಸ್ಗಳನ್ನು ವಿತರಿಸಲಾಗುತ್ತಿದೆ. ಭದ್ರತೆಗಾಗಿ ಸುಮಾರು 100ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜಿಸಿ ವ್ಯವಸ್ಥಿತವಾಗಿ ಕಾರ್ಯಕ್ರಮ ರೂಪಿಸಲಾಗಿದೆ. ‘ಕಲ್ಟ್’ ಸಿನಿಮಾವು ಇದೇ ಜನವರಿ 23ರಂದು ಬಿಡುಗಡೆಯಾಗಲಿದ್ದು, ಒಬ್ಬ ಮುಸ್ಲಿಂ ಯುವಕ ಕನ್ನಡ ಚಿತ್ರರಂಗವನ್ನು ಆಯ್ಕೆ ಮಾಡಿಕೊಂಡು ಉತ್ತಮ ಸಂದೇಶ ನೀಡಲು ಹೊರಟಿರೋದು ಹೆಮ್ಮೆಯ ವಿಷಯ ಎಂದ 2023ರ ಕಾಂಗ್ರೆಸ್ ಅಭ್ಯರ್ಥಿ ರಾಜೀವ್ ಗೌಡ್ರು ತಿಳಿಸಿದರು. ನಟ ಯಶ್ ಅವರು ಕನ್ನಡ ಚಿತ್ರರಂಗವನ್ನು ಬೆಳೆಸಿದಂತೆ ಜೈದ್ ಖಾನ್ ಅವರು ಕೂಡ ಉನ್ನತ ಮಟ್ಟಕ್ಕೇರಲಿ ಅಂತ ಹಾರೈಸಿದವರು, ಚಿತ್ರ ಬಿಡುಗಡೆಯಾದಾಗ ತಾಲೂಕಿನಿಂದ ಸುಮಾರು 5ರಿಂದ 6 ಸಾವಿರ ಜನರು ಚಿತ್ರಮಂದಿರಕ್ಕೆ ತೆರಳಿ ಸಿನಿಮಾ ವೀಕ್ಷಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಂಪನಿ ದೇವರಾಜ್, ಮಹಮ್ಮದ್ ಗೌಸಿಯಾ, ಅಫ್ಸರ್ ಪಾಷಾ, ಹಿರೇಬಲ್ಲ ಕೃಷ್ಣಪ್ಪ, ದೇವರಮಳ್ಳೂರು ವೆಂಕಟೇಶ್ ಚಕ್ರವರ್ತಿ, ಇನ್ನೂ ಅನೇಕ ಮುಖಂಡರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳು ಅಂದರೆ ಜನವರಿ 13ರಂದು ‘ಕಲ್ಟ್’ ಚಿತ್ರದ ಅಂದರೆ ನಾಯಕ ನಟರು ನಮ್ಮ ಜೈದ್ ಖಾನ್ ಅವರು, ನಮ್ಮ ಜಮೀರ್ ಅಣ್ಣವರ ಸುಪುತ್ರ, ಪ್ರೀತಿಯ ಪುತ್ರ, ಇವತ್ತು ನಮ್ಮ ಶಿಡ್ಲಘಟ್ಟಕ್ಕೆ 13ನೇ ತಾರೀಕು ‘ಕಲ್ಟ್’ ಚಿತ್ರದ ಪ್ರಮೋಷನ್ಗಾಗಿ ನಮ್ಮ ಶಿಡ್ಲಘಟ್ಟನೇ ಆಯ್ಕೆ ಮಾಡಿಕೊಂಡು ಇಲ್ಲಿ ನಮ್ಮ ಜವಾಬ್ದಾರಿ ಕೊಟ್ಟು ಎಲ್ಲ ನಮ್ಮ ಹಿಂದೆಯಿಂದನೂ ಇವತ್ತು ಹೆಚ್ಚಾಗಿ ಒಟ್ಟಾರೆ ಹೇಳಬೇಕು ಅಂತಂದರೆ ಅಲ್ಪಸಂಖ್ಯಾತರ ನಾಯಕರು, ಒಳ್ಳೆಯ ಒಂದು ಹೃದಯವಂತರು ಅಂತಂದರೆ ನಮ್ಮ ಜಮೀರಣ್ಣವರು. ಅವರು ಸುಮಾರು ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಶಿಡ್ಲಘಟ್ಟದಲ್ಲೇ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿರಿ ರಾಜೀವ್ಗೌಡ, ನಿಮ್ಮ ಕೆಲಸ ಅದು ಮಾಡಿ, ಆ ಕಾರ್ಯಕ್ರಮ ಮಾಡಿರಿ, ಎಲ್ಲ ನಮ್ಮ ಮುಖಂಡರಿಗೆಲ್ಲ ತಿಳಿಸ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಅವರು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಂತಾಮಣಿ ಸುಧಾಕರ್ ಅಣ್ಣವ್ರು ಇರ್ಬೋದು, ಈ ಕಡೆ ಬಾಗೇಪಲ್ಲಿ ನಮ್ಮ ಸುಬ್ಬಾರೆಡ್ಡಿ ಅಣ್ಣವ್ರು ಇರ್ಬೋದು, ಗೌರಿಬಿದನೂರಲ್ಲಿ ಶಿವಶಂಕರ್ ರೆಡ್ಡಿ ಅಣ್ಣವರು ಇರ್ಬೋದು, ಎಲ್ರಿಗೂ ಕೂಡ ಅವ್ರು ತಿಳಿಸಿದ್ದಾರೆ. ಅದೇ ರೀತಿ ಪ್ರದೀಪ್ ಈಶ್ವರ್ ಅವರು ಚಿಕ್ಕಬಳ್ಳಾಪುರದವ್ರು ಇರ್ಬೋದು, ಎಲ್ರಿಗೂ ನಾನು ತಿಳಿಸಿದ್ದೀನಿ. ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರೆಲ್ಲರೂ ಕೂಡ ಬಂದು ಭಾಗಿಯಾಗ್ತಾರೆ. ನೀನು ಕಾರ್ಯಕ್ರಮನ ಸೆಂಟರ್ ಪಾಯಿಂಟ್ ಇಲ್ಲಿ ಶಿಡ್ಲಘಟ್ಟದಲ್ಲೇ ಒಂದು ಕಾರ್ಯಕ್ರಮನ ಚೆನ್ನಾಗಿ ಆಯೋಜನೆ ಮಾಡು ಅನ್ನೋ ಮಾತನ್ನು ಹೇಳಿದ್ರು. ಅವ್ರು ಹೇಳಿದ್ರೆ ಖಂಡಿತವಾಗಿ ನನ್ನ ವೇದವಾಕ್ಯ. ಯಾಕಂತಂದ್ರೆ ನನಗೆ ರಾಜಕೀಯವಾಗಿ ತುಂಬ ಸಪೋರ್ಟು ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ ಇವತ್ತು ನಾವು ಸೋತಿದ್ರು ಕೂಡ ನಮ್ಮ ಕ್ಷೇತ್ರದಿಂದ ಏನಾದರೂ ಅಣ್ಣ ಈ ಥರ ಒಂದು ಕೆಲಸ ಬೇಕು ಅಂದರೆ ಸಾವಿರ ಜನ ಇರಲಿ ಅವ್ರ ಮನೆಯಲ್ಲಿ, ಏ ರಾಜೀವ್ ಗೌಡ ಫಸ್ಟ್ ಕರಿ ಅಂತಾರೆ. ಶಿಡ್ಲಘಟ್ಟದ ಏನಪ್ಪ ಸಮಸ್ಯೆ ಅಂದ್ಬಿಟ್ಟು ಕೇಳ್ಬಿಟ್ಟು ಏನೇ ಇರಲಿ ಹಣ ಹಿಂಗಿದೆ ಅಂತಂದ್ರೆ ಲಾಸ್ಟ್ ಟೈಮ್ ಒಂದು 2-3 ಕೆಲಸಗಳಾಗಬೇಕಾಯ್ತು, ಕೆಲಸಗಳು ಮಾಡಿಕೊಟ್ರು. ಆ ಒಂದು ಋಣನ ನಾವು ತೀರಿಸ್ಕೋಬೇಕು ಅಂತಂದ್ರೆ ಅವ್ರಿಗೆ ಏನೇ ಒಂದು ಡೈರೆಕ್ಷನ್ಸ್ ಕೊಟ್ಟರು ಕೂಡ ಆ ಡೈರೆಕ್ಷನ್ಸ್ ಮುಖಾಂತರ ನಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಹಿಂದೆ ನನಗೆ ಬಿ ಫಾರಂ ಕೊಡೋದ್ರ ಮುಖಾಂತರನೂ ಅಷ್ಟೇ ಸಿದ್ದರಾಮಯ್ಯ ಹತ್ರ ಕೂತ್ಕೊಂಡು ರಾಜೀವ್ ಗೌಡ ಒಳ್ಳೆಯವರಿದ್ದಾರೆ, ಒಳ್ಳೆ ಜನಕ್ಕೆ ಸೇವೆ ಮಾಡಿದ್ದಾರೆ, ಸೇವೆ ಮಾಡ್ತಾ ಇದ್ದಾರೆ, ಅವ್ರು ಟಿಕೆಟ್ ಕೊಡಬೇಕು ಅನ್ನೋ ಮಾತನ್ನು ಕೂಡ ಬಿ ಫಾರಂ ಕೂಡ ಕೊಡಿಸೋದ್ರಲ್ಲೂ ಕೂಡ ನನಗೆ ಅವರು ಪಾತ್ರರಾಗಿದ್ದರು. ಮುಖ್ಯವಾಗಿ ಅವರು ಒಂದು ಸಪೋರ್ಟ್ ಕೂಡ ಮಾಡಿದ್ರು. ಅವರ ಋಣನ ನಾವು ತೀರಿಸ್ಕೊಳ್ಳೋಂಥ ಒಂದು ಅವಕಾಶನೂ ಬಂದಿದೆ. ವಿಶೇಷವಾಗಿ ಅವ್ರಿಗೆ ಹೇಳಬೇಕು ಅಂದರೆ ನಮ್ಮ ಶಿಡ್ಲಘಟ್ಟದ ಬಗ್ಗೆ ಹೆಚ್ಚಿನ ಆಸಕ್ತಿ ಕೂಡ, ಹಂಗಾಗಿ ನಮ್ಮ ಎಲ್ಲ ಮುಖಂಡರುಗಳ ಜೊತೆ ನಾನು ಚರ್ಚೆನೂ ಮಾಡಿ ಅಣ್ಣ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ, ಜಮೀರಣ್ಣ ಹತ್ರ ಒಂದು ಒಳ್ಳೆ ನಾವು ಒಂದು ಹೆಸರು ಉಳಿಸ್ಕೊಳ್ಳೋಣ, ನಮ್ಮ ಕ್ಷೇತ್ರಕ್ಕೆ ಏನಾದರೂ ಇನ್ನೂ ಒಂದಷ್ಟು ಕೆಲಸ ಕಾರ್ಯಗಳು ಆಗಬೇಕಂದ್ರೆ ಮಾಡಿಸ್ಕೊಳ್ಳೋದಕ್ಕೂ ಅಷ್ಟೇ ಮಾಡಿಕೊಡ್ತಾರೆ, ಅವ್ರು ಒಳ್ಳೆ ಹೃದಯವಂತರು ಅಂತ ಹೇಳ್ಬಿಟ್ಟು ಹೇಳಿದೆ. ಹಂಗಾಗಿ ಎಲ್ಲ ನಮ್ಮ ಮುಖಂಡರುಗಳು ಒಪ್ಕೊಂಡಿದ್ದಾರೆ. ಅದಕ್ಕೆ ಇದೇ ತಿಂಗಳು 13ನೇ ತಾರೀಕು ಆ ಒಂದು ಕಲ್ಟ್ ಚಿತ್ರದ ಒಂದು ಇದನ್ನ ಪ್ರಮೋಷನ್ನ ಈವೆಂಟು 5 ಗಂಟೆಗೆ ನಮ್ಮ ಕಾಲೇಜ್ ಗ್ರೌಂಡು ಅಂದರೆ ನೆಹರು ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿದೆ. ಅದಕ್ಕೆ ನಮ್ಮ ಶಿಡ್ಲಘಟ್ಟದಾದ್ಯಂತ ಪ್ರತಿ ಹಳ್ಳಿಗಳಿಂದಾನೂ ಇಲ್ಲಿ ವಾರ್ಡಲ್ಲಿ ಎಲ್ಲ ನಗರದಿಂದನೂ ಎಲ್ಲರೂ ಕೂಡ ಒಟ್ಟಾರೆ ಇಲ್ಲೊಂದು 15,000 ಜನ ಸೇರೋದ್ರ ಮುಖಾಂತರ ಹಾಗೂ ಹೊರಗಡೆಯಿಂದ ಒಂದು 5-6 ಸಾವಿರ ಜನ ಸೇರುವಂಥ ಸನ್ನಿವೇಶ ಇದೆ. ಒಟ್ಟಾರೆ 20,000ಕ್ಕೂ ಹೆಚ್ಚಿನ ಜನಸಂಖ್ಯೆ ಅದಕ್ಕೆ ಸೇರುವಂಥದ್ದಿದೆ. ಈಗಾಗಲೇ ಎಲ್ಲ ಪಾಸ್ಗಳು ವಿತರಣೆ, ಆ ಪಾಸ್ಗಳನ್ನೆಲ್ಲ ನಮ್ಮ ಲೀಡರ್ಗಳ ಮುಖಾಂತರ ಎಲ್ಲ ನಮ್ಮ ಯುವ ನಾಯಕರುಗಳಿರ್ಬೋದು, ಯುವ ಮುಖಂಡರುಗಳಿರ್ಬೋದು, ಎಲ್ಲರ ಮುಖಾಂತರನೂ ಅವು ವಾರ್ಡ್ ವೈಸು ಇಲ್ಲಿ ಕೌನ್ಸಿಲರ್ಸು, ಎಕ್ಸ್ ಕೌನ್ಸಿಲರ್ಸು ಮತ್ತು ಯುವ ನಮ್ಮಲ್ಲಿರುವಂಥ ಬ್ಲಾಕ್ ಪ್ರೆಸಿಡೆಂಟ್ಸ್ ಇರ್ಬೋದು ಹಾಗೂ ಯುವಕರು ಎಲ್ಲರೂ ಕಡೆಯಿಂದ ಒಂದಷ್ಟು ಪಾಸ್ಗಳನ್ನ ರೀಚ್ ಮಾಡಿಸ್ತಾ ಇದ್ದೀವಿ. ಹಳ್ಳಿಗಳ ಕಡೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಮಾಜಿ ಸದಸ್ಯರುಗಳು ಹಾಗೂ ಎಲ್ಲ ಮುಖಂಡರುಗಳ ಮುಖಾಂತರ ಪಾಸ್ಗಳನ್ನ ಕಳಿಸ್ತಾ ಇದ್ದೀವಿ. ಸುಮಾರು ಅದರಲ್ಲಿ ಪಾಸ್ಗಳಲ್ಲಿ ಗೋಲ್ಡ್ ಪಾಸಸ್ ಇದೆ, ನಾರ್ಮಲ್ ಪಾಸಸ್ ಇದೆ, ಒಂದು 3 ಥರದ ಪಾಸಸ್ ಇದೆ. ಅದನ್ನೆಲ್ಲ ವ್ಯವಸ್ಥಿತವಾಗಿ ಪೊಲೀಸ್ ಸಿಬ್ಬಂದಿಗೂ ಕೂಡ ಹೇಳಿದ್ದೀವಿ. ಸುಮಾರು ಒಂದು 100 ಜನ ಆರಕ್ಷಕ ಸಿಬ್ಬಂದಿ ಕೂಡ ಅದಕ್ಕೆ ವ್ಯವಸ್ಥಿತವಾಗಿ ಆಯೋಜನೆ ಮಾಡ್ಕೊಂಡಿರ್ತಾರೆ. ಎಲ್ಲ ವ್ಯವಸ್ಥಿತವಾಗಿ ಆ ಕಾರ್ಯಕ್ರಮ ನಡೀತದೆ. ಅದಕ್ಕೆ ನಾವೆಲ್ಲರೂ ಕೂಡ ಸಂಪೂರ್ಣ ಶಿಡ್ಲಘಟ್ಟದಾದ್ಯಂತ ಸಂಪೂರ್ಣ ಸಹಕಾರ ಕೊಟ್ಟು ಅವತ್ತಿನ 13ನೇ ತಾರೀಕು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಒಟ್ಟಾರೆ 23ನೇ ತಾರೀಕು ಏನೋ ಮೂವಿ ರಿಲೀಸ್ ಆಗ್ತಾ ಇದೆ, ಒಟ್ಟಾರೆ ನಮ್ಮ ತಾಲೂಕಿನಿಂದ ಕಡಿಮೆ ಅಂತಂದ್ರೂ ಒಂದು 5-6 ಸಾವಿರ ಜನ ಒಂದು ಎಲ್ಲ ನಮ್ಮ ಥಿಯೇಟರ್ಗಳಿಗೆ ಹೋಗಿ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಅಲ್ಪಸಂಖ್ಯಾತರು, ಒಬ್ಬ ಮುಸಲ್ಮಾನ್ ಬಾಂಧವರು ಒಂದು ಹೀರೋ ಆಗಿ ಇವತ್ತು ಕನ್ನಡವನ್ನೇ ಆಯ್ಕೆ ಮಾಡಿಕೊಂಡು ಒಳ್ಳೆಯ ಕನ್ನಡ ಮೂವಿಗಳನ್ನ ಕೊಡಬೇಕು, ನಮ್ಮ ರಾಜ್ಯಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡಬೇಕು ಅಂತ ಒಳ್ಳೆ ಮೂವಿ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡೋಣ. ಕನ್ನಡ ಚಿತ್ರರಂಗನ ಈಗಾಗಲೇ ಹೇಳ್ಕೊಳಕ್ಕೆ ನಮ್ಗೆ ಹೆಮ್ಮೆನೂ ಆಗುತ್ತೆ. ಏನಪ್ಪ ಅಂತಂದರೆ ಇಡೀ ರಾಜ್ಯ, ಇಡೀ ದೇಶದಲ್ಲೇ ಈಗ ಯಶ್ ಒಂದು ಒಳ್ಳೆ ಪ್ರಖ್ಯಾತಿ ಪಡೆದು ಈಗ ಯಶ್ ಹೆಂಗಾಗಿದೆ ಅಂದರೆ ಕನ್ನಡ ಚಿತ್ರರಂಗನ, ಕನ್ನಡನ ಬೆಂಗಳೂರನ್ನ ತಿರುಗಿ ನೋಡೋಂಗೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಜೈದ್ ಅವರು ಕೂಡ ಉನ್ನತ ಮಟ್ಟಕ್ಕೆ ಹೋಗಲಿ, ಒಂದು ಒಳ್ಳೆಯ ಸಂದೇಶ ನೀಡಲಿ ಅನ್ನೋ ಮಾತನ್ನು ಹೇಳ್ತಿದ್ದೀನಿ. ಅವರು ಆ್ಯಕ್ಚುಲಿ ರಾಜಕೀಯವಾಗಿ ಒಳ್ಳೆ ಹೋಗ್ಬೇಕು ಅಂತ ಇದ್ದಿದ್ರೆ ಲಾಸ್ಟ್ ಟೈಮ್ ಎಲೆಕ್ಷನಲ್ಲಿ 2023 ಚುನಾವಣೆಯಲ್ಲೇ ಸಿದ್ದರಾಮಣ್ಣವರು ಅವ್ರಿಗೆ ಹೇಳಿದ್ರು ಏನಂತಂದರೆ, ಎಲ್ಲೋ ಒಂದು ಕಾನ್ಸ್ಟಿಟ್ಯೂನ್ಸಿ ಕೊಡ್ತೀನಿ, ಎಲೆಕ್ಷನ್ ನಿಲ್ಲಂಗಿರೋ ನಿಲ್ಲಪ್ಪ ಅಂತ. ಅಣ್ಣ, ನನಗೆ ರಾಜಕೀಯ ಇಷ್ಟ ಇಲ್ಲ, ನಮ್ಮ ತಂದೆಯವ್ರು ನಡೆಸಲಿ, ನನಗೆ ಏನಾದ್ರು ಆಗಲಿ, ನಮ್ಮ ಜನ ಅಂದರೆ ಜನದ ಜೊತೆ ನಾವು ಬೆರಿಬೇಕು, ಒಂದು ಒಳ್ಳೆ ಸಂದೇಶ ಕೊಡಬೇಕು, ಜನಕ್ಕೆ ಒಂದು ಒಳ್ಳೆ ಇದರಲ್ಲಿ ಉದಾಹರಣೆಯಾಗಿ ನಾವು ಉಳ್ಕೋಬೇಕು ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಹಂಗಾಗಿ ಅವರು ತುಂಬ ಡೌನ್ ಟು ಅರ್ತ್. ಅವರಿಗೆ ನಾವೆಲ್ಲರೂ ಕೂಡ ಈ ಒಂದು ಚಿತ್ರನ ಯಶಸ್ವಿಗೊಳಿಸೋದ್ರ ಮುಖಾಂತರ ನಾವೆಲ್ಲರೂ ಸಪೋರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಎಲ್ರಿಗೂ ನಾನು ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ಈಗ ಪೂರ್ವಭಾವಿ ಸಭೆಯಾಗೂ ಕೂಡ ಕರೆದಿದ್ವಿ, ಅದಕ್ಕೆ ಇವತ್ತೊಂದು ಪ್ರೆಸ್ ಮೀಟ್ ಕೂಡ ಕರೆದಿದ್ದೀವಿ. ನಮ್ಮ ಮಾಧ್ಯಮ ಮಿತ್ರರಿಗೂ ನಾನು ಇದರಲ್ಲಿ ಒಂದು ರಿಕ್ವೆಸ್ಟ್ ಮಾಡೋದೇನೆಂದರೆ, ಇದನ್ನು ಹೆಚ್ಚಾಗಿ ನಮ್ಮ ತಾಲೂಕಿನಾದ್ಯಂತ, ನಮ್ಮ ಜಿಲ್ಲೆಯಾದ್ಯಂತ ಪ್ರಚಾರ ಮಾಡಿ ಆ ಮೂವಿ ಪ್ರಮೋಷನ್ಸ್ಗೆ ತಮ್ಗಳೆಲ್ಲರ ಸಹಕಾರ ಇರಬೇಕು ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದೀನಿ. ಇದೆಲ್ಲ ಆದ ನಂತರ ಒಟ್ಟಾರೆ ಒಂದ್ಸರಿ ನಾವೆಲ್ಲರೂ ನಮ್ಮ ಮಾಧ್ಯಮ ಮಿತ್ರರೆಲ್ಲರೂ ಕೂಡ ನಮ್ಮ ಜಮೀರಣ್ಣವ್ರನ್ನ ಒಂದ್ಸರಿ ಮೀಟ್ ಮಾಡಿಸ್ಬೇಕು ಅನ್ನೋ ಮಾತು ಕೂಡ ಇದೆ. ಇಲ್ಲ, ಇಲ್ಲಿಗೆ ನಮ್ಗೆ ಆಗ್ಬೇಕಾಗಿರೋಂಥ ಕೆಲಸ ಕಾರ್ಯಗಳ ಬಗ್ಗೆನೂ ಅವ್ರ ಜೊತೆಲಿ ಪರ್ಸ್ನಲ್ ಆಗಿ ಒಂದ್ಸರಿ ಮೀಟ್ನೂ ಮಾಡಿಸ್.
ಸರ್, ಇನ್ನೊಂದು ಕಬ್ಜಾ ಸಿನಿಮಾ ಆಡಿ ರಿಲೀಸ್ ಆದಾಗ ಆ ಟೈಮ್ದವರು ಒಂದು ರಸ್ತೆ ಮಾಡಿಕೊಟ್ರು. ಈಗ ಕ್ರೀಡಾಪಟುಗಳು ಒಂದು ಡಿಮ್ಯಾಂಡ್ ಸಹ ಇದೆ ಸರ್. ಅದೇ ಕಾರ್ಯಕ್ರಮ ಮುಗಿದ ನಂತರ ನಮ್ಮ ಕ್ರೀಡಾಂಗಣನ ಸ್ವಚ್ಛತೆ ಮಾಡಿ ನೀಟಾಗಿ ಆ ಕಲ್ಲು ಏನು ಇದು ಮಾಡಿರ್ತಾರೋ ಅದನ್ನು ಸರಿಪಡಿಸ್ಕೊಡ್ಬೇಕಂತ ಹೇಳಿದ್ರೆ ಅದು ಡಿಮ್ಯಾಂಡ್ ಇದೆ ಸರ್ ಚಿತ್ರತಂಡಕ್ಕೆ.
ಖಂಡಿತ ಹೇಳ್ತೀನಿ, ಈ ಮಾತು ಜಮೀರಣ್ಣ ಹತ್ರ ಹಿಂಗೆ ನಾವು ಹೇಳ್ತಾ ಇರೋಂಗೆನೆ ಕೇಳಿದ್ರೆ ಸಾಕಾಗಿತ್ತು. ಈ ರೀತಿ ಮಾಡಿಸ್ಕೊಡ್ಬೇಕಣ್ಣ ಅಂತಂದ್ರೆ ಹಿಂದೆ ಮುಂದೆ ನೋಡದೆ ಅದಕ್ಕೆ ಏನ್ ಬೇಕಾದ್ರೂ ಮಾಡ್ತಾರೆ. ಯಾಕಂದ್ರೆ ನಮ್ಗೆ ಇವತ್ತು ಸರ್ಕಾರ ಇಲ್ಲದೆ, ಸರ್ಕಾರ ಇದೆ, ನಾವು ಸೋತಿದ್ರು ಕೂಡ ಅಣ್ಣ ಹಿಂಗೇನೋ ಒಂದು ಕೆಲಸ ಆಗ್ಬೇಕು ಅಂತಂದ್ರೆ 2 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ 100 ಜನಕ್ಕೆ ಇಲ್ಲಿ ರಿಲೀಸ್ ಮಾಡಿಕೊಟ್ರು. ಹಿಂಗೆ ಸ್ಟೇಡಿಯಂಗೆ ಅನುಕೂಲ ಮಾಡ್ಕೊಡ್ಬೇಕಣ್ಣ, ಈ ರೀತಿ ಆಗಿದೆ ಅಂತಂದ್ರೆ ಖಂಡಿತ ಹೇಳ್ತಿದ್ದೀನಿ, ಅವ್ರ ಪರವಾಗಿ ನಾನು ಹೇಳಕ್ ಇಷ್ಟಪಡ್ತಿದ್ದೀನಿ. ಏನ್ ಬೇಕಾದ್ರೂ ಅವ್ರ ಕಡೆಯಿಂದ ಕೆಲಸ ಮಾಡಿಸೋದಕ್ಕೂ ಸಿದ್ಧವಾಗಿದ್ದೀನಿ. ಖಂಡಿತ ಅದಕ್ಕೆ ಅನುಕೂಲ ಮಾಡಿಸೋದಕ್ಕೆ ಹೋಗಿ ಕೇಳ್ಕೊಳ್ಳೋಣ. ನಾವೆಲ್ಲ ಮುಖಂಡರುಗಳ ನೇತೃತ್ವದಲ್ಲಿ ಹೋಗಿ ಅಣ್ಣ ನಮ್ಮ ಕ್ರೀಡಾಂಗಣಕ್ಕೆ ಹಿಂಗೆ ಸ್ವಲ್ಪ ಹೈಟೆಕ್ ಕ್ರೀಡಾಂಗಣ ಮಾಡ್ಬೇಕು, ಅದಕ್ಕೆ ನಿಮ್ಮ ಅನುದಾನ ಬೇಕು ಅಂತ ಹೇಳಿ ತಗೊಂಬರುವಂಥ ಕೆಲಸನೂ ಮಾಡೋಣ.
ಟೈಮಿಂಗ್.
8:30 ತನಕ ಇರುತ್ತೆ. ಅವರು 5ರಿಂದ 5:30 ರೀಚ್ ಆಗ್ಬೋದು. ಅವತ್ತು ಸಂಗೀತ ಸಂಜೆ ಇರುತ್ತೆ. ಭಾಳ ಒಳ್ಳೆಯ ಆಕ್ಟ್ರೆಸ್ ಬರ್ತಾ ಇದ್ದಾರೆ, ಆಕ್ಟ್ರೆಸಸ್ ಇರ್ತಾರೆ, ಒಳ್ಳೆ ಡ್ಯಾನ್ಸ್ ಪ್ರೋಗ್ರಾಮ್, ಮ್ಯೂಸಿಕ್ ಪ್ರೋಗ್ರಾಮ್ಸ್ ಇರುತ್ತೆ. ಸುಮಾರು 5 ಗಂಟೆ ಪ್ರಾರಂಭ ಆದರೆ 8, 8:30 ತನಕ ತುಂಬ ಉತ್ಸಾಹದಿಂದ ಒಳ್ಳೆ ಮನರಂಜನಾ ಕಾರ್ಯಕ್ರಮ ಕೂಡ ಇರುತ್ತೆ ಅವತ್ತು ಒಟ್ಟಿಗೆ.
ಸರ್, ಇನ್ನೊಂದು ಈಗ
ಸರ್, ಅವ್ರು ನೈಟು ಊಟದ ಟೈಮ್ ಆಗಿರುತ್ತೆ, ಅವ್ರು ಬಂದವ್ರು ಏನಾದರೂ ವ್ಯವಸ್ಥೆ ಮಾಡಿದ್ದೀರಾ?
ಅದ್ರಲ್ಲಿ ಬಂದವರಿಗೆ ವ್ಯವಸ್ಥೆ, ಊಟದ ವ್ಯವಸ್ಥೆಗಳು ಕೂಡ ಮಾಡಬೇಕು ಅಂತೆಲ್ಲ ಈಗ ತಾವು ಹೇಳ್ದಂಗೆ ಕೇಳ್ತಾ ಇದ್ದಾರೆ.
ನೀರಿನ ವ್ಯವಸ್ಥೆ.
ಅದ್ರದ್ದು ಕೂಡ ತೀರ್ಮಾನ ತಗೊಂಡು ಲೇಟ್ ಆಗಂಗಿದ್ರೆ ಊಟದ ವ್ಯವಸ್ಥೆಗಳು ಕೂಡ ನಾವು ಮಾಡಿಸ್ಬೇಕು ಅಂದ್ಕೊಂಡಿದ್ದೀವಿ, ಮಾಡಿಸ್ಕೊಡ್ತೀವಿ.
ಸರ್, ಇದು ಕಾಂಗ್ರೆಸ್.
ಮತ್ತೆ ಇನ್ನ ಮಲೈಕಾ ಅವ್ರು ಬರ್ತಾ ಇದ್ದಾರೆ ಹೀರೋಯಿನ್ನು, ಹೀರೋ ಇಲ್ಲಿ ಜೈದ್ ಬರ್ತಾ ಇದ್ದಾರೆ. ಅದು ಬಿಟ್ಟು ಆಕ್ಚುಲಿ ಇನ್ನ ಹತ್ರದಲ್ಲೇ ಫಿಲಮ್ ಲಾಂಚ್ ಆಗ್ತಾ ಇರೋದ್ರಿಂದ ಚಂದನ್ ಶೆಟ್ಟಿ ಅವರು ಕೂಡ ಬರ್ತಾ ಇದ್ದಾರೆ. ಹಂಗಾಗಿ ಇದರಲ್ಲಿ ಇನ್ನೊಂದಷ್ಟು ಜನ ಆಕ್ಟರ್ಸ್, ಅದ್ರಲ್ಲಿ ಮಾಡಿರೋಂಥ ಆಕ್ಟರ್ಸ್ ಕೂಡ ಇದರಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭಾಳ ಚೆನ್ನಾಗಿರುತ್ತೆ ಕಾರ್ಯಕ್ರಮ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ಕಾಂಗ್ರೆಸ್ ಕಾರ್ಯಕ್ರಮ ಅಂತಲ್ಲ, ಇದು ಒಟ್ಟಾರೆ ನಮ್ಮ ಕನ್ನಡದ ಒಬ್ಬ ನಟನ ಪ್ರೋತ್ಸಾಹ ಮಾಡೋದಕ್ಕೆ ಮಾಡ್ತಾ ಇರೋಂಥ ಕಾರ್ಯಕ್ರಮ ಇದು. ಒಟ್ಟಾರೆ ಏನಂದ್ರೆ ನಮ್ಮ ನಾಯಕರ ಮಗ ಅನ್ನೋದಕ್ಕೆ ನಮಗೆ ಹೆಮ್ಮೆ ಇದೆ. ಈ ಕಾರ್ಯಕ್ರಮದಲ್ಲಿ ಬರೀ ಕಾಂಗ್ರೆಸ್ ಅವ್ರು ಮಾತ್ರ ಅಲ್ಲ, ಈ ಎಲ್ಲ ಕನ್ನಡದ ಅಭಿಮಾನಿಗಳು ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಬಹುದು, ಭಾಗಿಯಾಗಬೇಕು ಅನ್ನೋದನ್ನ ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ.
ಸರ್, ಯಾರಾದ್ರು ಸ್ಟಾರ್
ನಾಯಕ ನಟರುಗಳದೇ ಈಗ ಅದರಲ್ಲಿರುವಂಥ ಎಲ್ಲ ನಾಯಕ ನಟರುಗಳು ಬರ್ತಾ ಇದ್ದಾರೆ.
ಹಾಂ.
ಸರ್, ನನ್ನ ಹೆಸರು ಎಂ ಗೌಸಿ ಅಂತ. ನಾನು ಬಂದು ಒಬ್ಬ ಬ್ಲಾಕ್ ಅಧ್ಯಕ್ಷ ಆಗಿದ್ದೀನಿ ಬೆಂಗಳೂರಿನಲ್ಲಿ, ಚಾಮರಾಜಪೇಟೆ ಅಸೆಂಬ್ಲಿಯಲ್ಲಿ. ಇವಾಗೆ ಸಿಲ್ಘಟ್ಟದಲ್ಲಿ ನಮ್ಮ ರಾಜೀವ್ ಗೌಡರು ಅಣ್ಣ ಅವರ ನೇತೃತ್ವದಲ್ಲಿ ಒಂದು ದೊಡ್ಡ ಈವೆಂಟ್ ಮಾಡಬೇಕು. Film cult Zaid Khan style star ಅವರ ಫಿಲಿಮು ಜನವರಿ 23ಗೆ ಮೂವಿ ಅದು ರಿಲೀಸ್ ಇದೆ ಆಲ್ ಓವರ್ ಕರ್ನಾಟಕದಲ್ಲಿ. ಆ ಪಿಕ್ಚರ್ ಪ್ರಮೋಷನ್ಗೆ ನಮ್ಮ ರಾಜು ಗೌಡ್ರ ನೇತೃತ್ವದಲ್ಲಿ ಶಿಡ್ಲಘಟ್ಟ, ಯಾಕಂದರೆ ನಮ್ಮ ರಾಜು ಗೌಡರು ಸಮಾಜ ಸೇವೆ ಮಾಡ್ಕೊಂಡು ಅವರು ಲಾಸ್ಟ್ ಟೈಮ್ ಸ್ವಲ್ಪದಲ್ಲಿ ಅವರು MLA ಆಗಬೇಕಿತ್ತು. ಟಿಕೆಟು ಸ್ವಲ್ಪ ಲೇಟದಲ್ಲಿ ಸ್ವಲ್ಪ ಇದಾಗಿ ಕೊರತೆಯಾಗಿ ಪಾಪ ಅವರಿಗೆ ಇದಾಗಿದೆ. ಈ ಸತಿ ಎಲ್ಲಿ ನೋಡ್ರೂ ಈ ಕ್ಷೇತ್ರದಲ್ಲಿ ರಾಜೀವ್ ಗೌಡ್ರದ್ದು ಬಗ್ಗೆ ಜನ ಅಷ್ಟು ಒಳ್ಳೆಯ ಮನುಷ್ಯಂಗೆ ನಾವು ಸ್ವಲ್ಪದಲ್ಲಿ ಕೈ ಮಿಸ್ ಆಗಿದೆ, ಮುಂದಕ್ಕೆ ನಾವು ರಾಜೀವ್ ಗೌಡ್ರ ಕೈ ಬಿಡೋಕ್ಕಿಲ್ಲ ಅಂತ. ಅದೇ ರೀತಿ ಕಾಂಗ್ರೆಸ್ ಸರ್ಕಾರದಲ್ಲೂ ಮುಂದಕ್ಕೆ MLA ಅಭ್ಯರ್ಥಿ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ರಾಜೀವ್ ಗೌಡರು ಅವರ ನೇತೃತ್ವದಲ್ಲಿ ಈ ಫಿಲಿಂ ಪ್ರಮೋಷನ್ನು ಜೈದ್ ಖಾನ್ ಅವರದ್ದು ಕಲ್ಟ್ ಪಿಕ್ಚರ್ ಅವರು ಪ್ರಮೋಷನ್ 13ನೇ ತಾರೀಕು ಜನವರಿ 13ಕ್ಕೆ 5 ಗಂಟೆಗೆ ಇಲ್ಲಿ ಶಿಡ್ಲಘಟ್ಟ ನೆಹರು ಗ್ರೌಂಡ್ನಲ್ಲಿ ದೊಡ್ಡ ಈವೆಂಟು ಅವರು ರಾಜೀವ್ ಗೌಡರು ಅರೇಂಜ್ಮೆಂಟ್ ಮಾಡಿದ್ದಾರೆ. ಜಮೀರಣ್ಣ ರೀತಿಯೂ ಸರ್ಕಾರದಿಂದ ಕಾರ್ಯಕ್ರಮದ ಕೆಲಸವನ್ನು ಸಿಲ್ಘಟ್ಟಕ್ಕೆ ಸೋತನು ಭಾಳಷ್ಟು ಕೆಲಸ ಜಮೀರಣ್ಣ ಮಾಡಿಕೊಟ್ಟಿದ್ದಾರೆ. ರಾಜುಗೌಡರು ಡೈಲಿ ಬಂದು ನಮ್ಮ ಕ್ಷೇತ್ರದ ಜನಕ್ಕೆ ಕೆಲಸ ಮಾಡಬೇಕಂತ ಮಾಡಿಸ್ಕೊಂಡಿದ್ದಾರೆ. ಆ ಪ್ರೀತಿ ಬಿಟ್ಟು ಆ ಹುಡುಗನ ಪ್ರೀತಿ, ಹ್ಯಾಂಡ್ಸಮ್ ಹೀರೋ ಒಂದು ಕನ್ನಡ ಚಲನಚಿತ್ರದಲ್ಲಿ ಒಳ್ಳೆ ಸ್ಟಾರ್ ಬಂದಿದ್ದಾನೆ. ಅವನಿಗೆ ಕನ್ನಡ ಪಿಕ್ಚರ್ ಬಗ್ಗೆ ಅಭಿಮಾನ ಇದೆ. ಎಷ್ಟೋ ಹಿಂದಿ ಪಿಕ್ಚರ್ ಅವರು ತೆಲುಗು ಪಿಕ್ಚರ್ ಕರೆದು ಇಲ್ಲ, ನಾನು ಕನ್ನಡ ಪಿಕ್ಚರು, ನಾನು ಒಬ್ಬ ಕನ್ನಡಿಗ ಆಗಿದ್ದೀನಿ, ನನಗೆ ಕನ್ನಡ ಪಿಕ್ಚರ್ ಇಷ್ಟ, ನನಗೆ ಕನ್ನಡ ಮಾತಾಡಬೇಕು, ಆ ಭಾಷೆ ಇದ್ದರೆ ಬನ್ನಿ, ಇಲ್ಲಾಂದರೆ ನನ್ನ ಪಿಕ್ಚರ್ ಕಲೆಕ್ಷನ್ ಆಗಿರೋ ಪರವಾಗಿಲ್ಲ, ಯಾಕಂದರೆ ನಾನು ಹುಟ್ಟಿರೋದೇ ಕನ್ನಡದಲ್ಲಿ, ನಾನು ಪಿಕ್ಚರ್ ಮಾಡೋದು ಕನ್ನಡದಲ್ಲಿ, ಕನ್ನಡ ಗೌರವ ಉಳಿಸ್ಬೇಕಂತೇಳಿ ಇವತ್ತು ಒಳ್ಳೆ ಆ್ಯಕ್ಟಿಂಗ್ ಮಾಡಿ ಒಳ್ಳೆ ಮೂವಿ ಮಾಡಿದ್ದಾರೆ. ಅವ್ರ ಜೊತೆಯಲ್ಲಿ ಒಳ್ಳೆ ಹೊಸ ಹೀರೋನಿ ಮಲ್ಲಿಕಾ ಇದ್ದಾರೆ, ಫೇಮಸ್ ಹೀರೋನಿ ರಚಿತಾ ರಾಮ್ ಇದ್ದಾರೆ. ಒಳ್ಳೆ ಒಂದು ಕಲ್ಟ್ ಪಿಕ್ಚರು ಬಗ್ಗೆ ತಾವೆಲ್ಲರೂ ನಮ್ಮ ರಾಜುಗೌಡ ನೇತೃತ್ವದಲ್ಲಿ ಆಶೀರ್ವಾದ ಮಾಡಬೇಕು. 13ನೇ ತಾರೀಕು ಮಂಗಳವಾರ ಜನವರಿಗೆ 5 ಗಂಟೆಗೆ ದೊಡ್ಡ ಈವೆಂಟ್ ನಡೀತಿದ್ದಾರೆ. ಎಲ್ಲ ಮನೋರಂಜನೆ ಕಾರ್ಯಕ್ರಮ ಇದೆ ಗ್ರೌಂಡ್ನಲ್ಲಿ. ಎಲ್ಲ ಫಿಲಿಮ್ ಆ್ಯಕ್ಟ್ರುಗಳು ನಮ್ಮ ಹೀರೋ ಜೈದ್ ಖಾನ್ ಜೊತೆ ಬರ್ತಾವ್ರೆ. ತಾವೆಲ್ಲ ಆಶೀರ್ವಾದ ಮಾಡಿ ಈ ಪಿಕ್ಚರ್ಗೆ ಜನವರಿ 23ಗೆ ಹಳ್ಳಿ ಹಳ್ಳಿನಲ್ಲೂ ಜೈದ್ ಅವ್ರಿಗೆ ಅವ್ರ ಆ್ಯಕ್ಟಿಂಗ್ ನೋಡಬೇಕು, ಅವ್ರಿಗೆ ಬೆಳೆಸ್ಬೇಕಂತ ತಮ್ಮಲ್ಲಿ ನಾನು ಕಳೆ ಕಳೆ ಪ್ರಾರ್ಥನಿಸ್ತಿದ್ದೀನಿ. ಜಮೀರಣ್ಣ ಕೊಡುಗೆ ಇಡೀ ರಾಜ್ಯಕ್ಕಿದೆ, ಅವ್ರ ಮಗನಿಗೆ ತಾವೆಲ್ಲ ಆಶೀರ್ವಾದ ಮಾಡಬೇಕು ನಮ್ಮ ರಾಜುಗೌಡ ನೇತೃತ್ವದಲ್ಲಿ ಅಂತ ನಿಮಗೆ ಕೈ ಜೋಡಿಸಿ ನಾನು ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಜೈದ್ ಖಾನ್ ಬಗ್ಗೆ ನಮ್ಮ ರಾಜುಗೌಡ ನೇತೃತ್ವದಲ್ಲಿ ನಮ್ಮ ಬಾಗೇಪಲ್ಲಿ MLA ಅವರು ಬರ್ತಾರೆ, KH Muniyappa minister ಬರ್ತಾರೆ, ನಮ್ಮ ಈಶ್ವರು, ಪ್ರದೀಪ್ ಈಶ್ವರು ಬರ್ತಾರೆ. ಆಮೇಲೆ ಯುವಕರು ಅವ್ರಿಗೆ ಅವರು ನಾಲ್ಕು ಹಾಡು ರಿಲೀಸ್ ಮಾಡಿದ್ದಾರೆ. ಆ ಪಿಕ್ಚರ್ ನೋಡಿ ನೀವು ಗೂಗಲ್ನಲ್ಲೇ, ಭಾಳ ಸೂಪರ್ ಹಿಟ್ ಇದೆ ಹಾಡು. ಜನ ವೆಯ್ಟ್ ಮಾಡ್ತಿದ್ದಾರೆ, ಇಂಥ ಒಂದು ಭಾಳ ದಿವಸ ಆಯ್ತು ಒಳ್ಳೆ ಪಿಕ್ಚರ್ ನೋಡಿ, ನಾವು ಈ ಕಲ್ಟ್ ಪಿಕ್ಚರ್ ನೋಡ್ಬೇಕಂತ ಭಾಳ ನಿರೀಕ್ಷೆಗೆ ಇಟ್ಕೊಂಡು. ಆ ಹುಡುಗನು ಅಷ್ಟೇ, ಹೀರೋ ಇದ್ದಾರಲ್ಲ, ಇಡೀ ರಾಜ್ಯದಲ್ಲಿ ಇವತ್ತು ಈ ಫಿಲಿಂ ಪ್ರಮೋಷನ್ನು, ಕಲ್ಟ್ ಪ್ರಮೋಷನ್ ನೀವು ನೋಡಿರ್ಬೋದು. ದಾವಣಗೆರೆ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಹುಬ್ಳಿ ಇರ್ಬೋದು, ಬಳ್ಳಾರಿ ಇರ್ಬೋದು, ಹೊಸಪೇಟೆ ಇರ್ಬೋದು, 12ನೇ ತಾರೀಕು ಮೈಸೂರು ಇದೆ, 19ಕ್ಕೆ ಮಂಡ್ಯ ಇದೆ, 15ಕ್ಕೆ ಕೋಲಾರ ಇದೆ. ಅದಕ್ಕೆ ಸೆಂಟ್ರ್ನಲ್ಲಿ ದೊಡ್ಡ ಈವೆಂಟ್ ಮಾಡ್ತಿದ್ದಾರೆ ಅಂದರೆ ನಮ್ಮ ರಾಜುಗೌಡರು ಮಾಡ್ತಿದ್ದಾರೆ. ಸುಮಾರು 20,000 ಜನ ಈ ಈವೆಂಟ್ಗೆ, ಹೀರೋಗೆ ಈವೆಂಟ್ಗೆ ಪ್ರಮೋಷನ್ಗೆ ಸೇರ್ತಿದ್ದಾರೆ. ಆ ರಾಜುಗೌಡರು ಹಗಲು ರಾತ್ರಿ ಅವ್ರ ಜೊತೆ ಟೀಮ್ ಇದೆ, ರಾಜುಗೌಡರ ಜೊತೆ ಎಲ್ಲ ಸಂಘಟನೆ ಮಾಡಿ ಅವರು ಈ ನಮ್ಮ ಪಿಕ್ಚರ್ಗೆ ಒಂದು ಆಶೀರ್ವಾದ ಮಾಡಿ ಜೈದ್ ಖಾನ್ ಅವ್ರಿಗೆ ಬೆಳೆಸ್ತಿದ್ದಾರೆ. ನಾವು ಜಮೀರಣ್ಣ ಪರವಾಗಿ, ಈ ರಾಜ್ಯ ಪರವಾಗಿ, ಜೈದ್ ಖಾನ್ ಪರವಾಗಿ ನಮ್ಮ ರಾಜುಗೌಡರಿಗೆ thanks ಹೇಳ್ತೀನಿ. ನಮ್ಮ ಪಿಕ್ಚರ್ಗೆ ಇವರು ತುಂಬ ತುಂಬ ಶಕ್ತಿ ಮೀರಿ ಆಶೀರ್ವಾದ ಮಾಡ್ತಿದ್ದಾರೆ ಸರ್.
ನಾ ಪ್ರೆಸ್ ಮೀಟಲ್ಲಿ ಶಾಪ್ನ ಹೊಡಿಬಿಡಿ.
ಚಿಕ್ಕಬಳ್ಳಾಪುರ ಸಿಲ್ಗಟ್ಟದಲ್ಲಿ ಪಿಕ್ಚರು ಯಾವ ಥರ ಜನ ಹೀಟ್ ಮಾಡ್ತಾರೆ, ಇಡೀ ರಾಜ್ಯಕ್ಕೆ ಆ ಪಿಕ್ಚರ್ ಹೀಟ್ ಆಗ್ತೈತೆ ಅಂತ ಹೇಳಿ, ಸಿಲ್ಗಟ್ಟ ಒಂದು ಒಳ್ಳೆ ಮೂಲಿಗೆ ಅಂತ ಹೇಳಿ ನಮ್ಮ ರಾಜೀವ್ ಗೌಡ್ರಿಗೆ ಹೇಳಿ ಇದು ಆಶೀರ್ವಾದ ತಗೊಂತಿದ್ದಾರೆ ಸರ್ ಜೈದ್ ಖಾನ್ ಅವರು.